ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ವ್ಯಾಸಾಯ ಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದಿನಾಂ ತ್ರಾಸಾಯ ಸಕರಾಯ ಸತ್ಸುಕೃತವಿಶ್ವಾಸಾಯ ದೋಷದ್ವಿಷೇ ಭಾಸಾಯ ಮುನರಮ್ಯತೋಯ ಸದೃಶಾಯಾಸಾಯ ಮಾಸೇ ವಿನೇ ದಾಸಾಯ ಭಯದಾಯ ಮದ್ಭಗೃಹೃದ್ವಾಸಾಯ ತುಭ್ಯಂ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಭೂತರಾಜ ನಮಸ್ತುಭ್ಯಂ ವಾದಿರಾಜಗುರೋಃ ಪ್ರಿಯಾ ವಿದ್ರಾವ್ಯಃ ಸರ್ವಬಾಧಾನ್ನಃ ಸದಾ ತ್ವಂ ರಕ್ಷಣಂ ಕುರು. ಕೋಲವ್ಯಾಸ ಹಯಗ್ರೀವಪದಗಂಜಮಧುವ್ರತಂ ಶ್ರೀವಿಶ್ವೋತ್ತಮಯೋಗೀಂದ್ರಂ ವಂದೇಹಂ ವಾದಿರಾಟ್ಪ್ರಿಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಯಮುನಾ ತೀರದಲ್ಲಿ ಮಾಂಧಾತ ಹಾಗೂ ಸೋಮಕರಾಜರು ಯಜ್ಞವನ್ನು ಆಚರಿಸಿದರು ಅಂತ ಹೇಳಿ ತೀರ್ಥಯಾತ್ರೆಯನ್ನು ಮಾಡುವ ಸಂದರ್ಭದಲ್ಲಿ ಲೋಮಶರು ಧರ್ಮರಾಜನೇ ಮೊದಲಾದಂಥ ಎಲ್ಲ ಪಾಂಡವರಿಗೆ ಮಾಂಧಾತನ ಚರಿತ್ರೆಯನ್ನು ವಿಸ್ತಾರವಾಗಿ ವರ್ಣನೆ ಮಾಡಿದರು. ನಂತರದಲ್ಲಿ ಸೋಮಕರಾಜನ ಕುರಿತು ವಿಸ್ತಾರವಾದ ಚರಿತ್ರೆಯನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಸೋಮಕ ಅಂತ ಒಬ್ಬ ರಾಜ ಇದ್ದ. ಬಹಳ ಧರ್ಮಿಷ್ಠನಾಗಿ ಇದ್ದುಕೊಂಡು ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಅವನಿಗೆ ಒಟ್ಟು 100 ಜನ ಪತ್ನಿಯರಿದ್ದರು. 100 ಜನ ಪತ್ನಿಯರಿದ್ರು ಕೂಡ ಸೋಮಕರಾಜನಿಗೆ ಒಬ್ಬ ಪತ್ನಿಯಲ್ಲಿಯೂ ಕೂಡ ಒಬ್ಬ ಮಗನೂ ಹುಟ್ಟಿಲ್ಲ. ಒಬ್ಬ ಪುತ್ರನನ್ನು ಪಡಿಬೇಕು ಅಂತ ಹೇಳಿ ಪರೀಕ್ಷೆ ಮಾಡಿ ಪರೀಕ್ಷೆ ಮಾಡಿ ಪ್ರತಿ ಬಾರಿ ವಿವಾಹ ಆದಾಗಲೂ ಕೂಡ ಯಾವ ಪತ್ನಿಯರಲ್ಲಿಯೂ ಕೂಡ ಅವನಿಗೆ ಸಂತಾನವನ್ನು ಪಡೀಲಿಕ್ಕೆ ಆಗಲಿಲ್ಲ. ಹೀಗೆ ಅವನು ಬಹಳ ಸಮಯಗಳು ಕಳೆದ ಮೇಲೆ ಒಂದು ಹಂತಕ್ಕೆ ವೃದ್ಧ ಅಂತ ಅನಿಸಿಕೊಂಡ ಮೇಲೆ ಅವನಿಗೆ ಒಬ್ಬ ಮಗ ಹುಟ್ಟಿದ. ಒಬ್ಬನೇ ಒಬ್ಬ ಮಗ ಹುಟ್ಟಿದ. ಅವನ ಹೆಸರು ಜಂತು ಅಂತ ಅವನ ಹೆಸರು. ಒಬ್ಬ ಮಗ ಹುಟ್ಟಿದ ಅಂತ ಆದ ಕೂಡಲೇ ಅವನ 100 ಜನ ಪತ್ನಿಯರಿಗೂ ಕೂಡ ಆ ಮಗನ ಮೇಲೆ ಬಹಳ ಪ್ರೀತಿ. ಬಹಳ ವರ್ಷಗಳ ನಂತರ ಒಬ್ಬ ಮಗ ಹುಟ್ಟಿದ್ನಲ್ವಾ ಅಂತೇಳಿ ಎಲ್ಲ ತಾಯಿಯಂದರು ಸೇರಿ ಮುದ್ದು ಮಾಡಿದ್ದೇ ಮಾಡಿದ್ದು, ಮುದ್ದು ಮಾಡಿದ್ದೇ ಮಾಡಿದ್ದು. ಒಂದು ದಿವಸ ಏನಾಯಿತು ಅಂತ ಹೇಳಿದರೆ, ಒಂದು ಸಣ್ಣ ಇರುವೆ ಆ ಮಗುವಿಗೆ ಕಚ್ಚಿತು.
ಆ ಮಗು ಜೋರು ಅತ್ತಿತು. ಆವಾಗ ಮಗು ಅತ್ತಿತು, ಮಗುವಿಗೆ ಇರುವೆ ಕಚ್ಚಿತು ಅಂತ ಹೇಳಿ ಅಷ್ಟು ಜನ ತಾಯಂದ್ರು ಜೋರು ಅತ್ತದ್ದು. ಅದರಿಂದ ಒಂದು ದೊಡ್ಡ ಕೋಲಾಹಲ ಆಯಿತು. ಎಲ್ಲ ಹೆಣ್ಮಕ್ಳು ಅಳ್ತಾ ಇದ್ದಾರೆ, ಯಾಕೆ ಅಳ್ತಾ ಇದ್ದಾರೆ ಅಂತ ಹೇಳಿ ರಾಜನಿಗೆ ಚಿಂತೆ ಆಯಿತು, ಇವ್ರು ಯಾಕೆ ಈ ರೀತಿ ಕಿರಿಸ್ತಾ ಇದ್ದಾರೆ, ಏನಾಯ್ತು ಅಂತದ್ದು ಅಂತ. ಸೂತನನ್ನು ಕಳುಹಿಸಿಕೊಟ್ಟ, ಯಾಕೆ ನಮ್ಮ ಎಲ್ಲ ಹೆಂಡಂದಿರು ಅಳ್ತಾ ಇದ್ದಾರೆ ನೋಡಿ ಸ್ವಲ್ಪ ಅಂತ. ಸೂತ ಹಾಗೆ ನೋಡ್ಕೊಂಡು ಬಂದ, ವಿಷಯ ಏನಿಲ್ಲ, ಒಂದು ಇರುವೆ ಮಗುವಿಗೆ ಕಚ್ಚಿತು, ಮಗು ಅತ್ತಿತು, ಎಲ್ಲ ತಾಯಿಯಂದಿರು ಅಳ್ತಾ ಇದ್ದಾರೆ ಅಂತ. ರಾಜನಿಗೆ ತಲೆ ವಿಷಯ ಆಯಿತು, ಇದೇನಪ್ಪ ಸಮಸ್ಯೆ ಇದು, ಇಷ್ಟರವರೆಗೆ ನನಗೆ ಮಕ್ಕಳಿರ್ಲಿಲ್ಲ ಅಂತ ಚಿಂತೆ ಇತ್ತು, ಈಗ ಮಕ್ಕಳಾದ್ಮೇಲೆ ಈ ಮಗು ಯಾಕಪ್ಪ ಹುಟ್ಟಿತು ಅಂತ ಅನ್ನೋ ಚಿಂತೆ ಆಗಿದೆ ನನಗೆ. ಏನೇ ಆದರೂ ಒಬ್ಬ ಮಗ ಹುಟ್ಟಬಾರ್ದಪ್ಪ, ಈಗ 100 ಜನ ಹೆಂಡತಿಯರಿಂದರಿದ್ದಾರೆ, ಒಬ್ಬ ಮಗ ಒಂದು ಹುಟ್ಟಬಾರ್ದು, ಅದಕ್ಕಿಂತ ಮಕ್ಕಳಾಗದಿರುವುದೇ ವಾಸಿ ನನಗೆ ಅಂತ ತನ್ನ ಪುರೋಹಿತರ ಬಳಿಯಲ್ಲಿ ತನ್ನ ದುಃಖವನ್ನು ಹೇಳ್ಕೊಳ್ತಾನೆ. ನೋಡಿ ಪುರೋಹಿತರೇ, ಏನು ಮಾಡಲಿ ನಾನು, ಒಬ್ಬ ಮಗ ಹುಟ್ಟಿದ ಸಮಸ್ಯೆ ಆಯ್ತು ನನಗೀಗ, ಮಕ್ಕಳೇ ಬೇಡ ಆಯಿತು ಅಂತ ಅನಿಸ್ತಾ ಉಂಟು ಅಂತ. ಅದು ಲೋಕದಲ್ಲಿ ಹಾಗೆ, ಅದು ಆಗುವ ತನಕ ಆಗಬೇಕು ಆಗಬೇಕು ಅಂತೇಳಿ ಆದ್ಮೇಲೆ ಇದು ಯಾಕಾದ್ರೂ ಆಯ್ತಪ್ಪ ಅಂತ ಅಂದುಕೊಂಡು, ಇದು ಮನುಷ್ಯನ ಒಂದು ಸ್ವಭಾವ. ಸೋಮಕರಾಜನಿಗೂ ಹಾಗೆ ಆಯಿತು, ಇದು ಯಾಕಪ್ಪ ಹೀಗಾಯಿತು ಅಂತ ದುಃಖ ಪಡ್ತಾ ಇದ್ದಾನೆ. ಕೊನೆಗೆ ರಾಜ ಹೇಳ್ತಾನೆ, ನಾನು ಮಕ್ಕಳನ್ನು ಸಂಪಾದನೆ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟು ಪರೀಕ್ಷೆ ಮಾಡಿ 100 ಜನ ಹೆಣ್ಣುಮಕ್ಕಳನ್ನು ಮದುವೆ ಆದೆ, ಎಲ್ಲಿಯೂ ಸಂತಾನ ಪಡಲಿಲ್ಲ. ಈಗ ಒಬ್ಬ ಮಗ ಹುಟ್ಟಿದ್ದಾನೆ, ಆದರೆ ಇಲ್ಲಿ ಮತ್ತೆ ಕ್ಲೇಶ ನನಗೆ, ದುಃಖ. ಅಷ್ಟು ಮಾತ್ರವಲ್ಲ, ಇನ್ನು ನನಗೆ ವಯಸ್ಸು ಆಗಿದೆ, ಹಾಗಾಗಿ ನನಗೆ ಎಲ್ಲ ಹೆಂಡಂದಿರಿಗೂ ನನಗೂ ಕೂಡ ಈ ಒಬ್ಬ ಮಗನ ಮೇಲೆ ಹೆಚ್ಚು ಆ ದೃಷ್ಟಿ ಬಿದ್ದಿದೆ, ಈ ಮಗನಿಂದಲೇ ನನ್ನ ಶ್ರೇಯಸ್ಸು ಮುಂದೆ. ಹಾಗಾಗಿ ಇನ್ಮೇಲೆ ನನಗೆ ಮಕ್ಕಳನ್ನು ಹೊಂದಲಿಕ್ಕೆ 100 ಜನ ಮಕ್ಕಳನ್ನು ಹೊಂದಬೇಕು ನಾನು, ಅಂಥದ್ದೇನಾದರೂ ಒಂದು ಏನಾದರೂ ಒಂದು ಕೆಲಸ ಇದ್ದರೆ ಹೇಳಿ, ಒಂದು ಏನಾದರೂ ಕಾರ್ಯ ಇದ್ದರೆ ಹೇಳಿ, ಅದನ್ನು ನಾನು ಮಾಡ್ತೇನೆ, ಅದು ಎಷ್ಟೇ ಕಷ್ಟ ಆಗಿ ನಾನು ಅದನ್ನು ಮಾಡ್ತೇನೆ ಅಂತ ಹೇಳಿ ಪುರೋಹಿತರಿಗೆ ಹೇಳ್ತಾನೆ. ಪುರೋಹಿತರು ಹೇಳ್ತಾರೆ, ಹೌದು, ನೀನು ಮಾಡ್ತೀನಿ ಅಂತಂದರೆ ಒಂದು ಕರ್ಮವನ್ನು ಮಾಡಿಸ್ತೇನೆ, ಅದರಿಂದ ನೀನು 100 ಮಕ್ಕಳನ್ನು ಪಡೆಯಬಹುದು ಅಂತ. ರಾಜ ಹೇಳ್ತೇನೆ, ಆಗ್ಲಿ ಖಂಡಿತ ಮಾಡೋಣ, ಏನು ಮಾಡಬೇಕು ಹೇಳಿ ಅಂತ. ಪುರೋಹಿತರು ಹೇಳ್ತಾರೆ, ನಿನಗಿರುವಂತಹ ಒಬ್ಬನೇ ಒಬ್ಬ ಮಗುವನ್ನ, ಈ ಒಂದು ಜಂತುವನ್ನೇ ಆಹುತಿಯನ್ನಾಗಿ ನೀಡಬೇಕು. ಆ ಮಗನ ಆಹುತಿ ಅಂದ್ರೆ ಅವನ ದೇಹದಲ್ಲಿರುವಂತಹ ವಫೆಯನ್ನ ಆಹುತಿಯನ್ನಾಗಿ ನೀಡಿ, ಅಲ್ಲಿ ಬರುವಂತಹ ಆ ಒಂದು ಹೋಮದ ಧೂಮ, ಆ ಒಂದು ಹೋಮದ ಆ ಹೊಗೆಯನ್ನ ನಿನ್ನ ಅಷ್ಟೂ ಜನ ಪತ್ನಿಯರು ಅದನ್ನು ಆಘ್ರಾಣಿಸಿದ್ರೆ, ಆ ಹೊಗೆಯನ್ನ ಸೇವಿಸಿದ್ರೆ ಅಷ್ಟೂ ಪತ್ನಿಯರಲ್ಲಿ ನಿನಗೆ ಒಬ್ಬೊಬ್ಬ ಮಗ ಹುಟ್ಟುತ್ತಾನೆ. ಒಟ್ಟಿಗೆ 100 ಜನ ಮಕ್ಕಳು ಹುಟ್ಟುತ್ತಾರೆ ನಿನಗೆ. ಅದರಲ್ಲಿ ಮೊದಲ ಹೆಂಡತಿಯಲ್ಲಿ ಮತ್ತೆ ಈ ಜಂತುವೇ ಹುಟ್ಟಿ ಬರ್ತಾನೆ.
ಅಂದ್ರೆ ಅವನೇ ಹುಟ್ಟಿ ಬರ್ತಾನೆ ಹೇಳುವುದಕ್ಕೆ ಏನು ನಿನ್ನ ಸಾಕ್ಷಿ ಅಂತ ಕೇಳಿದರೆ, ಅವನ ಎದೆಯಲ್ಲಿ ಒಂದು ಚಿನ್ನದ ಚಿಹ್ನೆ ಇರ್ತದೆ. ಆ ಚಿನ್ನದ ಚಿಹ್ನೆ ಇದ್ದವನು ಅವನವನೇ ಜಂತುವನು, ನೀನು ಇದರಲ್ಲಿ ಸಂಶಯವನ್ನು ಪಡಬೇಡ ಅಂತ ಪುರೋಹಿತರು ಹೇಳ್ತಾರೆ. ರಾಜ ಹೇಳ್ತಾನೆ, ಹಾಗ್ಲಿ ಹಾಗೇ ಮಾಡೋಣ ಅಂತ ಹೇಳ್ತಾನೆ. ಮಗನನ್ನೇ ಜಂತುವನ್ನೇ ಆಹುತಿಯನ್ನಾಗಿ ನೀಡಬೇಕು. ಮಗುವನ್ನು ಪುರೋಹಿತರಿಗೆ ಒಪ್ಪಿಸಿದ್ದಾನೆ. ಇತ್ತ ಒಂದು ಬದಿಯಿಂದ ತಾಯಂದಿರು ಮಗುವನ್ನ ಎಳಿತಾ ಇದ್ದಾರೆ, ಮಗುವನ್ನ ಕೊಡಬೇಡಿ ಆಹುತಿಗೆ ಅಂತ ಒಂದು ಬದಿಯಿಂದ ಪುರೋಹಿತರು ಎಳೆಯುವುದು, ಇನ್ನೊಂದು ಬದಿಯಿಂದ ತಾಯಂದಿರು ಎಳೆಯುವುದು. ಕೊನೆಯಲ್ಲಿ ಪುರೋಹಿತರೇ ಮಗುವನ್ನ ಕಿತ್ತಿಕೊಂಡು ಆ ಮಗುವನ್ನು ಆಹುತಿಯನ್ನಾಗಿ ನೀಡುತ್ತಾರೆ. ಆ ಒಂದು ಯಾಗದಲ್ಲಿ ಬರುವಂತಹ ಆ ಹೋಮದ ಧೂಮವನ್ನ ಅಷ್ಟೂ ಜನ ಅವನ ಪತ್ನಿಯರು ಅದನ್ನು ಆಘ್ರಾಣಿಸ್ತಾರೆ. ಆಘ್ರಾಣಿಸಿದ ಕೂಡಲೇ ಅಷ್ಟೂ ಜನ ಪತ್ನಿಯರು ಕೂಡ ಮೂರ್ಛಿತರಾಗ್ತಾರೆ. ನಂತರ ಎದ್ದ ಮೇಲೆ ಅವರು ಅಷ್ಟೂ ಜನ ಪತ್ನಿಯರು ಗರ್ಭವತಿಯರಾದರು. ಏಕಕಾಲದಲ್ಲಿ ಅಷ್ಟೂ ಜನ ಪತ್ನಿಯರು ಗರ್ಭವತಿಯರಾದರು. 10 ತಿಂಗಳು ಆದ ಮೇಲೆ ಅಷ್ಟೂ ಜನ ಪತ್ನಿಯರಲ್ಲಿ ಒಬ್ಬೊಬ್ಬ ಮಗ ಹುಟ್ಟಿದ. 100 ಜನ ಗಂಡು ಮಕ್ಕಳು ಹುಟ್ಟಿದ್ರು. ಒಬ್ಬ ಜ್ಯೇಷ್ಠ ಪುತ್ರನಲ್ಲಿಯೇ ಮತ್ತೆ ಜಂತುವೆ ಹುಟ್ಟಿ ಬಂದ, ಅವನಲ್ಲಿ ಚಿನ್ನದ ಆ ಚಿಹ್ನೆಯೂ ಕೂಡ ಇತ್ತು ಎದೆಯಲ್ಲಿ. ಇಷ್ಟೆಲ್ಲ ಆದ ಮೇಲೆ ಸ್ವಲ್ಪ ಸಮಯ ಆದ ಮೇಲೆ ಆ ಯಾಗವನ್ನು ಮಾಡಿಸಿದ ಪುರೋಹಿತರು ಅವರು ಮರಣವನ್ನು ಹೊಂದಿದರು. ಪುರೋಹಿತರು ಮರಣವನ್ನು ಹೊಂದಿದ ಮೇಲೆ ಸ್ವಲ್ಪ ಸಮಯ ಆದಮೇಲೆ ರಾಜನು ಕೂಡ ಮರಣವನ್ನು ಹೊಂದಿದ. ನಂತರದಲ್ಲಿ ರಾಜ ಅವನು ನರಕಕ್ಕೆ ಹೋದಾಗ ಯಮಧರ್ಮನ ಸಭೆಯಲ್ಲಿ ನೋಡ್ತಾನೆ, ತನಗೆ ಈ ಒಂದು ಹೋಮವನ್ನು ಮಾಡಿಸಿರುವಂತಹ ಪುರೋಹಿತರು ನರಕದಲ್ಲಿ ಅವು ದುಃಖವನ್ನು ಪಡ್ತಾ ಇದ್ದಾರೆ. ರಾಜನಿಗೆ ಆಶ್ಚರ್ಯ ಆಯಿತು, ನನ್ನ ಗುರುಗಳು ನನಗೆ ಹೋಮವನ್ನು ಮಾಡಿಸಿ ನನಗೆ ಶ್ರೇಯಸ್ಸನ್ನು ಮಾಡಿದ ಗುರುಗಳು ಯಾಕೆ ಇಲ್ಲಿ ದುಃಖವನ್ನು ಪಡ್ತಾ ಇದ್ದಾರೆ ಅಂತ ಹೇಳಿ ಯಮಧರ್ಮನನ್ನು ಪ್ರಶ್ನೆ ಮಾಡ್ತಾರೆ. ನನ್ನ ಗುರುಗಳು ಆ ರೀತಿಯಾಗಿ ಇರುವುದನ್ನು ನಾನು ಇಷ್ಟಪಡುವುದಿಲ್ಲ ಅಂತ. ಅದಕ್ಕೆ ಯಮ ಹೇಳ್ತಾನೆ, ಅವರು ಮಾಡಿದ ಕರ್ಮದ ಫಲವನ್ನು ಅವರು ಅನುಭವಿಸ್ತಾ ಇದ್ದಾರೆ ಅಂತ. ನಿನ್ನ ಫಲ ಬೇರೆ, ನೀ ಇದನ್ನು ಅನುಭವಿಸಬೇಕು ಅಂತ ರಾಜನಿಗೆ ಯಮಧರ್ಮ ಹೇಳ್ತಾನೆ. ಅದಕ್ಕೆ ರಾಜ ಹೇಳ್ತಾನೆ, ಈ ನಮ್ಮ ಪುರೋಹಿತರು ನನ್ನ ಗುರುಗಳು ನನ್ನ ಶ್ರೇಯಸ್ಸಿಗಾಗಿ ಅವರು ಯಾಗವನ್ನು ಮಾಡಿದ್ದು, ಹಾಗಾಗಿ ನನಗೆ ಯಾವ ಲೋಕವನ್ನು ಕೊಡ್ತೀರೋ ನೀವು ನನ್ನ ಗುರುಗಳಿಗೂ ಕೂಡ ಅದೇ ಲೋಕವನ್ನು ಕೊಡಬೇಕು. ನಾನು ಮಾಡಿದ ಕರ್ಮ ಅವರು ಮಾಡಿದ ಕರ್ಮ ಅದು ಸಮಾನವಾದದ್ದು, ಹಾಗಾಗಿ ನೀವು ಅದೇ ಲೋಕ ನನ್ನ ಗುರುಗಳೊಟ್ಟಿಗೆ ನಾನು ಇರಲಿಕ್ಕೆ ಬಯಸ್ತೇನೆ ಅಂತ ರಾಜ ಹೇಳ್ತಾನೆ. ಆವಾಗ ಯಮಧರ್ಮ ಹೇಳ್ತಾನೆ, ಸರಿ ಹಾಗಾದರೆ ನೀನೊಂದು ಕೆಲಸವನ್ನು ಮಾಡು, ನಿನ್ನ ಗುರುಗಳೊಂದಿಗೆ ನೀನು ಇರಬೇಕು ಅಂತಾದರೆ ಗುರುಗಳು ಯಾವ ಲೋಕದಲ್ಲಿ ಇದ್ದಾರೋ ಅದೇ ಲೋಕದಲ್ಲಿ ನೀನು ಅವರೊಂದಿಗೆ ಇದ್ದು ಅದನ್ನೆಲ್ಲ ಕರ್ಮವನ್ನು ಅನುಭವಿಸಿ ಆದ ಮೇಲೆ, ಆ ದುಃಖವನ್ನು ಅನುಭವಿಸಿ ಆದ್ಮೇಲೆ ನೀನು ನಂತರದಲ್ಲಿ ಸದ್ಗತಿಯನ್ನು ಹೊಂದು ಅಂತ ಹೇಳಿ ಆ ಯಮಧರ್ಮ ಹಾಗೆ ಹೇಳ್ತಾನೆ. ಅದರಂತೆ ಗುರುವಿನೊಂದಿಗೆ ಇದ್ದು ನಂತರದಲ್ಲಿ ಅವನ ಆ ಪುಣ್ಯಕರ್ಮದಿಂದ ಅವನು ಪುಣ್ಯಲೋಕವನ್ನು ಹೊಂದಿದ ಅಂತ ಹೇಳಿ ಸೋಮಕರಾಜನ ಆ ಕಥೆಯನ್ನೆಲ್ಲ ಹೇಳ್ತಾರೆ. ಆ ಒಂದು ಸೋಮಕರಾಜ ಯಜ್ಞ ಮಾಡಿದ ಆಶ್ರಮವನ್ನ, ಆ ಯಜ್ಞ ಮಾಡಿದ ಭೂಮಿಯನ್ನೆಲ್ಲವನ್ನು ಕೂಡ ಲೋಮಶರು ಪಾಂಡವರಿಗೆ ಅದನ್ನು ತೋರಿಸ್ತಾ ಇದ್ದಾರೆ. ನಂತರದಲ್ಲಿ ಅದೇ ಜಾಗದಲ್ಲಿಯೇ ಪ್ರಜಾಪತಿ ಒಂದು ಇಷ್ಟೀಕೃತ ಅಂತ ಒಂದು ಸತ್ರಯಾಗವನ್ನು ಮಾಡಿದ್ದ. ಅದೇ ಯಮುನಾ ತೀರದಲ್ಲಿಯೇ ಅಂಬರೀಷನು ಕೂಡ ಯಾಗವನ್ನು ಮಾಡಿದ್ದ, ತಪಸ್ಸನ್ನು ಆಚರಿಸಿದ್ದ, ಸಿದ್ಧಿಯನ್ನು ಸಂಪಾದನೆ ಮಾಡಿದ್ದ. ನಹುಷ ಎಂಬ ರಾಜನು ಕೂಡ ಯಜ್ಞವನ್ನು ಮಾಡಿದ್ದ. ಯಯಾತಿಯು ಕೂಡ ಯಜ್ಞವನ್ನು ಮಾಡಿದ ಜಾಗ ಇದು ಅಂಥೇಳಿ ಆ ಎಲ್ಲ ಆಶ್ರಮಗಳನ್ನೆಲ್ಲವನ್ನು ಕೂಡ ಲೋಮಶರು ಪರಿಚಯ ಮಾಡಿಸ್ತಾರೆ ಪಾಂಡವರಿಗೆ. ನಂತರದಲ್ಲಿ ಯಮುನೆಯ ಪಕ್ಕದಲ್ಲೇ ಇರುವಂತಹ ಒಂದು ಜಲ ಹಾಗೂ ಉರ್ದು ಜಲ ಎಂಬ ನದಿಯನ್ನ ತೋರಿಸ್ತಾರೆ. ಈ ನದಿ ತೀರದಲ್ಲಿಯೇ ಶಿಬಿ ಚಕ್ರವರ್ತಿ ಯಾಗವನ್ನು ಮಾಡಿದ್ದ. ಅವನು ಮಾಡಿದ ಯಾಗ ಅದು ಇಂದ್ರನನ್ನು ಕೂಡ ಮೀರಿಸಿತ್ತು ಅಂತ ಹೇಳಿ ಶಿಬಿಯ ಕಥೆಯನ್ನ ಲೋಮಶರು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಈ ಶಿಬಿ ಬಹಳ ವಿಶೇಷವಾಗಿ ಯಜ್ಞಕರ್ಮವನ್ನು ಆಚರಿಸ್ತಾ ಇದ್ದ. ಶಿಬಿಯ ಈ ಧರ್ಮ ಪ್ರಜ್ಞೆಯನ್ನು ಒಮ್ಮೆ ಪರೀಕ್ಷೆ ಮಾಡಬೇಕು ಅಂತೇಳಿ ಇಂದ್ರ ಹಾಗೂ ಅಗ್ನಿಯರು, ಇಂದ್ರ ಗರುಡನ ರೂಪವನ್ನ, ಅಗ್ನಿ ಕಪೋತದ ರೂಪವನ್ನ, ಪಾರಿವಾಳದ ರೂಪವನ್ನ ತಾಳಿಕೊಂಡು ಇವರನ್ನು ಪರೀಕ್ಷೆ ಮಾಡಬೇಕು ಅಂತ ಒಮ್ಮೆ ಸನ್ನದ್ಧರಾಗ್ತಾರೆ. ಆ ಪಾರಿವಾಳ ಭಯದಿಂದ ಓಡಿಕೊಂಡು ಬಂದು ಶಿಬಿಯ ತೊಡೆಯ ಸಂಧಿಯಲ್ಲಿ ಅಡಗಿಕೊಳ್ತದೆ. ಅದರ ಮಧ್ಯದಲ್ಲಿ ಈ ಶೇನ ಅವನ ಗಿಡುಗ ಬಂದು ಶಿಬಿಯ ಬಳಿ ಮಾತನಾಡ್ತದೆ. ನೋಡು, ನೀನು ಧರ್ಮಾತ್ಮ ಅಂತ ಅನಿಸಿಕೊಂಡಿದ್ದಿ, ಧರ್ಮವನ್ನು ತಿಳಿದವನು ನೀನು, ಧರ್ಮವನ್ನು ಆಚರಿಸುವವನು ನೀನು. ಹಾಗಾಗಿ ಎಂದಿಗೂ ನೀನು ಅಧರ್ಮವನ್ನು ಮಾಡಲಿಕ್ಕೆ ಹೋಗಬೇಡ. ಧರ್ಮ ಲೋಭದಿಂದ ನನ್ನನ್ನು ಹಿಂಸೆ ಮಾಡಬೇಡ ನೀನು. ಯಾಕಂತಂದ್ರೆ ನನ್ನ ಆಹಾರ ನಿನ್ನ ಬಳಿಯಲ್ಲಿ ಉಂಟು, ಆ ಆಹಾರವನ್ನ, ಪಾರಿವಾಳವನ್ನು ನನಗೆ ಬಿಟ್ಟುಕೊಡು ಅಂತ ಹೇಳಿ ಆ ಗಿಡುಗ ರಾಜನಾದ ಶಿಬಿಯ ಬಳಿಯಲ್ಲಿ ಹೇಳ್ತಾ ಇದೆ. ರಾಜ ಹೇಳ್ತಾನೆ, ಯಾರೇ ಆದರೂ ರಕ್ಷಣೆ ಬೇಕು ಅಂತ ನನ್ನ ಬಳಿಗೆ ಬಂದವರನ್ನ ಈ ಒಂದು ರಕ್ಷಣೆ ಕೊಡುವುದು ನನ್ನ ಜವಾಬ್ದಾರಿ. ಈ ಒಂದು ಕಪೋತವು, ಈ ಒಂದು ಪಾರಿವಾಳವು ಕೂಡ ನನ್ನ ಬಳಿಗೆ ರಕ್ಷಣೆಯನ್ನು ಅಪೇಕ್ಷಿಸಿಕೊಂಡು ಬಂದಿದೆ. ಈ ರೀತಿಯಾಗಿ ಸಹಾಯವನ್ನು ಕೇಳಿಕೊಂಡು ಬಂದವರಿಗೆ ನಾನು ಈ ಅಭಯವನ್ನು, ರಕ್ಷಣೆಯನ್ನು ನೀಡದೇ ಇದ್ದರೆ ಅದು ದೊಡ್ಡ ಅಧರ್ಮವಾಗ್ತದೆ. ಹಾಗಾಗಿ ಈ ನಾನು ಮಾಡುವ ಈ ಕರ್ಮವನ್ನು ಅಧರ್ಮ ಅಂತ ನೀನು ಹೇಗೆ ಹೇಳ್ತಾ ಇದ್ದೀಯಾ ಅಂತ ರಾಜ ಪ್ರಶ್ನೆ ಮಾಡ್ತಾನೆ.
ಹಾಗಾಗಿ ಇಂತಹ ಈ ಒಂದು ಪಾರಿವಾಳವನ್ನು ಪರಿತ್ಯಾಗ ಮಾಡುವುದು ಅಧರ್ಮ ಅಂತ ಅನಿಸಿಬಿಡ್ತದೆ. ಹಾಗಾಗಿ ನಾನು ಇದನ್ನು ಬಿಟ್ಟುಕೊಡುವುದಿಲ್ಲ ಅಂತ ರಾಜ ಹೇಳಿದಾಗ ಶೇನ ಹೇಳ್ತದೆ, ಆಹಾರಾತ್ ಸರ್ವಭೂತಾನಿ ಸಂಭವಂತಿ ಮಹೀಪತೆ ಆಹಾರೇಣ ವಿವರ್ಧಂತೆ ತೇನ ಜೀವಂತಿ ಸರ್ವಶಃ. ರಾಜ, ಎಲ್ಲ ಪ್ರಾಣಿಗಳು ಕೂಡ ಹುಟ್ಟುವುದು ಆಹಾರದಿಂದಲೇನೆ, ಆಹಾರದಿಂದಲೇನೆ ಎಲ್ಲ ಪ್ರಾಣಿಗಳು ಬೆಳೀತಾವೆ, ಅದರಿಂದಲೇನೆ ಅದು ಜೀವಿಸ್ತದೆ. ಹಾಗಾಗಿ ಒಂದು ಜೀವಿ ಯಾವುದನ್ನು ಬೇಕಾದರೂ ಬಿಟ್ಟು ಬದುಕಬಹುದು, ಆದರೆ ಈ ಆಹಾರವನ್ನು ಬಿಟ್ಟು ಮಾತ್ರ ಬಹಳ ಕಾಲ ಬದುಕಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನನ್ನನ್ನು ಇವತ್ತು ಆಹಾರದಿಂದ ವಂಚಿತನನ್ನಾಗಿ ಮಾಡಿ ನನ್ನ ಸಾವಿಗೆ ಕಾರಣನಾಗಬೇಡ. ಒಂದು ವೇಳೆ ನಾನು ಸತ್ತು ಹೋದರೆ ನನ್ನ ಹೆಂಡತಿ ಮಕ್ಕಳು ಕೂಡ ಸತ್ತು ಹೋಗ್ತಾರೆ. ನೀನು ಯಾವುದೋ ಒಂದು ಪ್ರಾಣಿಯನ್ನು ಬದುಕಿಸ್ಲಿಕ್ಕೆ ಹೋಗಿ ಅನೇಕ ಪ್ರಾಣಿಗಳ ಸಾವಿಗೆ ನೀನು ಕಾರಣನಾಗ್ತಾ ಇದ್ದೀಯಾ ಅಂತ ಹೇಳಿ ಗಿಡುಗ ರಾಜನಿಗೆ ಹೇಳ್ತಾ ಇದೆ. ಅಷ್ಟು ಮಾತ್ರವಲ್ಲ, ಯಾವುದು ಧರ್ಮ ಅಂತ ಕೇಳಿದರೆ, ಬಹೂನಿಯೋ ಬಾಧತೆ ಧರ್ಮೋ ನಸಧರ್ಮ ಕುವರ್ತ್ಮ ತತ್ ಅವಿರೋಧೀತ ಯೋ ಧರ್ಮ ಸಧರ್ಮ ಸದ್ವಿರುಚ್ಯತೆ. ಯಾವುದು ಬಹಳ ಬಾಧೆಯನ್ನು ಉಂಟು ಮಾಡುತ್ತೋ ಅದು ಧರ್ಮ ಅಂತ ಅನಿಸಿಕೊಳ್ಳುವುದಿಲ್ಲ, ಅದು ಬಹಳ ಕುತ್ಸಿತವಾದಂತಹ ಮಾರ್ಗ. ಯಾವುದು ಬಹಳ ಜನರಿಗೆ ಅದು ಅವಿರೋಧಿಯಾಗಿರ್ತದೋ ಅದನ್ನು ನಿಜವಾದ ಧರ್ಮ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಧರ್ಮಾಧರ್ಮಗಳಲ್ಲಿ ನಿನಗೇನಾದರೂ ಇದು ಗುರು ಇದು ಲಾಘವ ಅಂತ ಹೇಳುವಂತಹ ವಿಮರ್ಶೆಯನ್ನು ಮಾಡಿ ಯಾವುದಕ್ಕೆ ಬಾಧೆ ಇಲ್ಲವೋ, ಯಾವುದಕ್ಕೆ ಮಾಡಿದರೆ ಅದಕ್ಕೆ ಕಡಿಮೆ ದೋಷವೋ ಅದನ್ನೇ ಧರ್ಮ ಅಂತ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಆ ಶೇನ ಗಿಡುಗ ಹೇಳ್ತದೆ. ರಾಜ ಹೇಳ್ತಾನೆ, ನೀನು ಬಹಳ ಚೆನ್ನಾಗಿ ಮಾತನಾಡ್ತಾ ಇದ್ದೀಯ, ಧರ್ಮವನ್ನು ತಿಳಿದುಕೊಂಡವನು ಅಂತ ನನಗೆ ಅರ್ಥ ಆಗ್ತಾ ಉಂಟು. ಆದರೆ ಒಂದು, ನಾನು ರಾಜನಾಗಿದ್ದುಕೊಂಡು ನನ್ನನ್ನು ಶರಣು ಬಂದವನನ್ನು ನಾನು ಬಿಡುವುದು ಅದು ಧರ್ಮ ಅಂತ ಅನಿಸಿಕೊಳ್ಳುವುದಿಲ್ಲ. ಅಷ್ಟು ಮಾತ್ರವಲ್ಲ, ನಿನಗೆ ನಿನ್ನ ಆಹಾರವನ್ನು ಹುಡುಕುವಂತಹ ಆ ಶಕ್ತಿ ನಿನ್ನಲ್ಲಿ ಇದೆ. ಯಾಕೆ ನಿನಗೆ ಈ ಒಂದು ಪಾರಿವಾಳವೇ ಬೇಕು? ಈ ಸಣ್ಣ ಪ್ರಾಣಿಯನ್ನು ನೀನು ಯಾಕೆ ಆಶ್ರಯಿಸಿಕೊಂಡಿದ್ದೀಯಾ? ಲೋಕದಲ್ಲಿ ಬೇಕಾದಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳಿದ್ದಾವೆ, ಗೋವುಗಳುಂಟು, ವೃಷಭಗಳುಂಟು, ಆನೆಗಳುಂಟು, ವರಾಹಗಳುಂಟು, ಮೃಗಗಳುಂಟು. ಯಾವ ಪ್ರಾಣಿಯನ್ನು ಬೇಕಾದರೂ ನೀನು ಆಹಾರವನ್ನಾಗಿ ಸ್ವೀಕಾರ ಮಾಡು, ಆದರೆ ಈ ಪುಟ್ಟ ಪಕ್ಷಿಯನ್ನ, ಪಾರಿವಾಳವನ್ನು ಬಿಟ್ಟು ಬಿಡು ಅಂತ ಹೇಳಿದಾಗ ಒಂದು ಗಿಡುಗ ಹೇಳ್ತದೆ, ನಾನು ವರಾಹವನ್ನಾಗಲಿ ಗೋವುಗಳನ್ನಾಗಲಿ ವೃಷಭವನ್ನಾಗಲಿ ಯಾವುದನ್ನೂ ತಿನ್ನುವುದಿಲ್ಲ. ನಾನು ತಿನ್ನುವುದು ಈ ಪಾರಿವಾಳವನ್ನೇ. ಯಾಕಂತ ಹೇಳಿದರೆ ಇದು ದೇವರು ನನಗೆ ವಿಧಿಸಿದಂತಹ ಆಹಾರ, ನಿನಗೆ ಇದೇ ಆಹಾರ ಅಂತೇಳಿ. ಹಾಗಾಗಿ ನನ್ನ ವಿಹಿತವಾದ ಆಹಾರವನ್ನು ಬಿಟ್ಟು ನಾನು ಬೇರೆ ಆಹಾರವನ್ನು ತಿನ್ನಲಿಕ್ಕೆ ಹೋಗುವುದಿಲ್ಲ. ಅಷ್ಟು ಮಾತ್ರವಲ್ಲ, ಶೇನ ಕಪೋತಾನ್ ಖಾದಂತಿ ಶ್ರುತಿರೇಷ ಸನಾತನಿ, ಶ್ರುತಿಗಳು ಕೂಡ ಹೇಳ್ತಾ ಇದ್ದಾವೆ ಗಿಡುಗಗಳು ಪಾರಿವಾಳವನ್ನ ತಿಂತಾವೆ ಅಂತ ಹೇಳಿ. ಹಾಗಾಗಿ ಇದು ನನ್ನ ಆಹಾರ ಅಂತೇಳಿ ಶ್ರುತಿ ಸಿದ್ಧವಾಗಿದೆ. ಹಾಗಾಗಿ ಈ ಪಾರಿವಾಳವನ್ನು ಬಿಟ್ಟು ನಾನು ಬೇರೆ ಯಾವುದನ್ನೂ ತಿನ್ನೋದಿಲ್ಲ ಅಂತ ಹೇಳಿ ಗಿಡುಗ ಹೇಳಿದಾಗ ರಾಜ ಹೇಳ್ತಾನೆ, ನೋಡು, ನಿನಗೆ ಏನು ಬೇಕು ಹೇಳು, ಎಲ್ಲವನ್ನು ನೀಡ್ತೇನೆ, ನನ್ನ ರಾಜ್ಯವನ್ನೇ ನೀಡ್ತೇನೆ, ನನ್ನ ಸಿಂಹಾಸನವನ್ನೇ ನೀಡ್ತೇನೆ. ಆದರೆ ಈ ಪಾರಿವಾಳವನ್ನು ಬಿಟ್ಟು ಕೊಡು ಅಂತ ನನ್ನ ಹತ್ರ ಕೇಳಬೇಡ ನೀನು, ಅದನ್ನು ಕೊಡ್ಲಿಕ್ಕೆ ಆಗುವುದಿಲ್ಲ, ಎಂದಿಗೂ ಬಿಟ್ಟು ಕೊಡುವುದಿಲ್ಲ ಅಂತ. ಮಾತ್ರವಲ್ಲ, ಈ ಒಂದು ಪಾರಿವಾಳವನ್ನು ಬಿಟ್ಟು ಕೊಡ್ಲಿಕ್ಕೆ ಬೇರೆ ಏನಾದರೂ, ಉಳಿಸ್ಲಿಕ್ಕೆ ಬೇರೆ ಏನಾದರೂ ಉಪಾಯ ಉಂಟು ಅನ್ನೋದನ್ನಾದರೂ ಬೇಕಾದ್ರೆ ಹೇಳು, ಅದನ್ನು ಬೇಕಾದ್ರೆ ಮಾಡ್ತೇನೆ. ಬಿಟ್ಟು ಪಾರಿವಾಳವನ್ನು ಬಿಟ್ಟು ಕೊಡು ಅಂದ್ರೆ ನಾನು ಬಿಟ್ಟು ಕೊಡುವುದಿಲ್ಲ ಅಂತ ರಾಜ ಹೇಳಿದಾಗ ಆ ಗಿಡುಗ ಹೇಳುತ್ತೆ, ಒಂದು ಉಪಾಯ ಇದೆ. ಆ ಪಾರಿವಾಳ ಎಷ್ಟು ತೂಕ ಇದೆಯೋ ಅಷ್ಟೇ ತೂಕದ ಮಾಂಸವನ್ನು ನಿನ್ನ ದೇಹದಿಂದ ತೆಗೆದುಕೊಡು, ತಕ್ಕಡಿಯಲ್ಲಿ ತೂಗು, ಆವಾಗ ನಾನು ಅದನ್ನು ಬಿಟ್ಟುಕೊಡ್ತೇನೆ ಅಂತ ಗಿಡುಗ ಹೇಳಿದಾಗ ಸರಿ ಆಗಲಿ ಅಂತ ರಾಜ ಹೇಳ್ತಾನೆ. ಒಂದು ತಕ್ಕಡಿಯಲ್ಲಿ ಅವನು ಪಾರಿವಾಳವನ್ನು ಬಿಡ್ತಾನೆ, ತನ್ನ ದೇಹದ ಮಾಂಸವನ್ನು ತಕ್ಕಡಿಯಲ್ಲಿ ಇಟ್ಟು ತೂಗುತ್ತಾನೆ. ತನ್ನ ದೇಹದ ಎಷ್ಟು ಮಾಂಸವನ್ನು ಇಟ್ಟು ತಕ್ಕಡಿಯಲ್ಲಿ ತೂಗಿದ್ರೂ ಕೂಡ ಅದು ಪಾರಿವಾಳದ ಆ ತೂಕಕ್ಕೆ ಸರಿ ಸಮಾನವಾಗಲೇ ಇಲ್ಲ. ಕೊನೆಯಲ್ಲಿ ತಾನೇ ತಕ್ಕಡಿಯಲ್ಲಿ ಕೂತ, ತನ್ನನ್ನೇ ತಾನು ಅರ್ಪಿಸಿಕೊಳ್ಳಿಕ್ಕೆ ತಕ್ಕಡಿಯಲ್ಲಿ ಕೂತ. ಕೂತಾಗ ಆವಾಗ ಇಂದ್ರದೇವರು ಹಾಗೂ ಅಗ್ನಿ ಆ ಗರುಡ ಹಾಗೂ ಪಾರಿವಾಳದ ರೂಪದಲ್ಲಿ ಬಂದಿದ್ದವರು ತಮ್ಮ ನಿಜ ಸ್ವರೂಪವನ್ನು ತೋರಿಸಿಕೊಂಡ್ರು. ಈ ಧರ್ಮದಲ್ಲಿ ನೀನು ಗೆದ್ದಿದೀಯಾ ಅಂತ ಹೇಳಿ ಆ ಇಂದ್ರ ಹಾಗೂ ಅಗ್ನಿಯರು ಶಿಬಿ ಚಕ್ರವರ್ತಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ನಿನ್ನ ಈ ಕೀರ್ತಿಯು ಲೋಕದಲ್ಲಿ ಶಾಶ್ವತವಾಗಿರಲಿ ಅಂತ ಹೇಳಿ ಆ ಶಿಬಿ ಚಕ್ರವರ್ತಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಅಷ್ಟು ಮಾತ್ರವಲ್ಲ, ಈ ನಿನ್ನ ಈ ಕಥೆಯನ್ನು ಯಾರೆಲ್ಲ ಲೋಕದಲ್ಲಿ ಹೇಳ್ತಾರೋ ಅವರಿಗೂ ಕೂಡ ಲೋಕದಲ್ಲಿ ಉತ್ತಮವಾದ ಕೀರ್ತಿಯು ಸಿಗಲಿ ಅಂತ ಹೇಳಿ ಆ ಇಂದ್ರ ಹಾಗೂ ಅಗ್ನಿಗಳು ಅವನಿಗೆ ಅನುಗ್ರಹವನ್ನು ಮಾಡಿ ಹೊರಟು ಹೋಗ್ತಾರೆ. ಅಂತಹ ಶಿಬಿರಾಜ ಈ ಯಜ್ಞವನ್ನು ಮಾಡಿದಂತಹ ಜಾಗ ಇದು ಅಂತ ಹೇಳಿ ಆ ಒಂದು ನದಿಯ ತೀರದಲ್ಲಿ ಇದ್ದಂತಹ ಆ ಒಂದು ಭೂಮಿಯನ್ನು ತೋರಿಸಿ ಅಲ್ಲಿಂದ ಅವರು ತೀರ್ಥಯಾತ್ರೆಯನ್ನು ಮುಂದುವರಿಸಿಕೊಂಡು ಹೋಗ್ತಾರೆ ಎನ್ನುವಲ್ಲಿಗೆ ಇವತ್ತಿನ ಕಥಾಭಾಗವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಭಾಗವನ್ನು ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.